Guys, welcome back to my channel Shru's True Tips. ಹೇಗಿದ್ದೀರಾ ನೀವೆಲ್ಲ? ಆಲ್ರೆಡಿ ನಾನು ಬ್ರೈಡಲ್ ಮೇಕಪ್ ಸೀರೀಸ್ ಮಾಡ್ತಿದ್ದೀನಿ, ನಿಮಗೆ ಗೊತ್ತಿರ್ಬೋದು. ತುಂಬ ಜನ ಚಾನಲ್ಗೆ ಹೊಸದಾಗಿ ಇದ್ದೀರಾ, so thank you so much ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇಲ್ಲಿ ನಾನು ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ನೀವು ಸೇಮ್ ಅದೇ ಪ್ರಾಡಕ್ಟ್ ಯೂಸ್ ಮಾಡಬೇಕಂತೇನಿಲ್ಲ. ನಿಮ್ಮ ಹತ್ರ ಯಾವುದು ಪ್ರಾಡಕ್ಟ್ಸ್ ಇದೆ ಅದನ್ನ ನೀವು ಯೂಸ್ ಮಾಡ್ಬೋದು. ಮ್ಯಾರೇಜಿಗೆ, ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕ್ವಿಕ್ಕಾಗಿ ಯಾವ ಥರ ಹ್ಯಾಕ್ಸ್ ನಾವು ಮಾಡ್ಕೋಬೋದು ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತಾಯಿದ್ದೀನಿ guys. So stay tune. Instagram ಹ್ಯಾಂಡಲನ್ನು ಕೂಡ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಪ್ಲೀಸ್ ನೀವು ಅಲ್ಲಿ ಕೂಡ ನನ್ನನ್ನು ಫಾಲೋ ಮಾಡ್ಬೋದು.
Without further ado, let's get started.
Okay guys, ನಾನಿಲ್ಲಿ ಕ್ವಿಕ್ಕಾಗಿ ಫೇಸ್ ವಾಶ್ ಮಾಡಿ ಮಾಯ್ಶ್ಚರೈಸರ್ ಆ್ಯಂಡ್ ಟೋನರ್ ಹಚ್ಕೊಂಡಾಗಿದೆ. ಇವಾಗ ನಾನಿಲ್ಲಿ ಲಿಪ್ನ ಮಾಯ್ಶ್ಚರೈಸ್ ಮಾಡೋದಕ್ಕೆ ಲಿಪ್ ಬಾಮ್ ಹಚ್ಚಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಪ್ರೈಮರ್ಗೆ ಕಲರ್ ಬಾರ್ ಅವರದ್ದು ಪ್ರೈಮರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಯಾವ ಪ್ರಾಡಕ್ಟ್ಸ್ ಇದೆ ಅದನ್ನ ಯೂಸ್ ಮಾಡ್ಬೋದು. ನಾನು ಜಸ್ಟ್ ಇಲ್ಲಿ ಟ್ಯುಟೋರಿಯಲ್ ಅಷ್ಟೇ ಕೊಡ್ತಾ ಇದ್ದೀನಿ. ವೆರಿ ವೆರಿ ಸಿಂಪಲ್ ಮೇಕಪ್ ನಾನು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಇದನ್ನು ಮಾಡ್ಬೋದು, ಅದಕ್ಕೋಸ್ಕರ. ನೆಕ್ಸ್ಟ್ ಇಲ್ಲಿ ಪ್ರೈಮರ್ ಹಚ್ಚಾದಮೇಲೆ ನಾನು ಐಲಿಡ್ ಮೇಲಷ್ಟೇ ಕನ್ಸೀಲರ್ ಹಚ್ತಾ ಇದ್ದೀನಿ, ಸ್ವಿಸ್ ಬ್ಯೂಟಿ ಅವರದ್ದು. ಇದು ಯಾಕೆ ಹಚ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕಲರ್ ಏನು ನಾವು ಹಚ್ತೀವಿ ಸ್ವಲ್ಪ ಡಾರ್ಕ್ ಆಗಿ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಹತ್ರ ಯಾವ I palette ಇದೆ ಅದನ್ನೇ ಯೂಸ್ ಮಾಡ್ಬೋದು. ನಾನಿಲ್ಲಿ ಪಿಂಕ್ ಕಲರ್ ಸೆಲೆಕ್ಟ್ ಮಾಡಿದ್ದೀನಿ, ಯಾಕಂದರೆ ನಾವು ಹೆಚ್ಚಾಗಿ ಸ್ವಲ್ಪ ರೆಡ್, ಪಿಂಕ್ ಈ ಥರದನ್ನೆಲ್ಲ ಚೂಸ್ ಮಾಡ್ತೀವಲ್ವಾ ಮ್ಯಾರೇಜಿಗೆ ಸ್ಯಾರೀಸ್, ಅದಕ್ಕೋಸ್ಕರ. ಅಥವಾ ನಿಮ್ಮದು ಯಾವ ಕಲರ್ ಇದೆ ಔಟ್ಫಿಟ್ ಆ ಕಲರನ್ನು ತಗೊಂಡು ಕಂಪ್ಲೀಟ್ ಐಲಿಡ್ ಮೇಲೆ ಈ ಥರ ಸ್ಪ್ರೆಡ್.
ಸ್ವಲ್ಪ ಲೋವರ್ ಲ್ಯಾಶ್ ಲೈನಿಗೂ ಕೂಡ ಹಚ್ತಾ ಇದ್ದೀನಿ. ಫಸ್ಟ್ ನಾನು ಪಿಂಕ್ ಕಲರ್ ಹಚ್ಚಿ ನೆಕ್ಸ್ಟ್ ನಾನು ಒಂದು ಸ್ವಲ್ಪ ಡಾರ್ಕ್ ಕಲರ್ ಹಚ್ಚಿದ್ದೀನಿ, ಸ್ವಲ್ಪ ರೆಡ್ಡಿಶ್ ಪಿಂಕ್ ಕಲರ್ ಬರುತ್ತೆ. ನಾರ್ಮಲಿ ಈ ಟೈಪ್ ಸ್ಯಾರಿ ಜಾಸ್ತಿ ಸೆಲೆಕ್ಟ್ ಮಾಡ್ತಾರಲ್ವ, ಸೊ ಅದಕ್ಕೋಸ್ಕರ ಚೆನ್ನಾಗಿ ಬ್ಲೆಂಡ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಆಗಿರೋಂಥ ಐಲು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಸೊ ಯಾರು ಬೇಕಾದರೂ ಮಾಡ್ಬೋದು, ಅದಕ್ಕೋಸ್ಕರ ಎರಡು ಐಲಿಡಿಗೂ ಹಚ್ಚಿ ಲೋವರ್ ಲ್ಯಾಶ್ ಲೈನಿಗೂ ಸ್ವಲ್ಪ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಡಾರ್ಕ್ ಬ್ರೌನ್ ಕಲರ್ ತಗೊಂಡು ನಾನು ಸ್ಮೋಕಿ ಐಸ್ ಮಾಡೋದಕ್ಕೆ I ಕಾರ್ನರಲ್ಲಿ ಹಚ್ತಾ ಇದ್ದೀನಿ.
ಲೈಟಾಗಿ ಸ್ಮೋಕಿ I look create ಮಾಡಾದಮೇಲೆ ಅಪ್ಪರ್ ಐಲ್ಯಾಶಸ್ಗೆ ಗೋಲ್ಡನ್ ಐಲೈನರ್ ಹಾಗೂ ಲೋವರ್ ಲೈನಿಗೆ ಬ್ಲ್ಯಾಕ್ ಕಲರ್ದು ಐಲೈನರ್ ಹಾಕಿದ್ದೀನಿ.
ಇವಾಗ ನೆಕ್ಸ್ಟ್ ನಾನು ಐಬ್ರೋ ಫಿಲ್ ಮಾಡ್ಕೋತೀನಿ. ನೀವು ನೋಡಿರ್ಬೋದು ಐಬ್ರೋಸ್ ಮಾಡದೆ ಪಾರ್ಲರೆಲ್ಲ ಆಲ್ರೆಡಿ ಕ್ಲೋಸ್ ಇದೆ, ಮಾಡಲೇ ಇಲ್ಲ. ಸೊ ಅದನ್ನ ನಾನು ಇವಾಗ ಸೆಟ್ ಮಾಡ್ತಾ ಇದ್ದೀನಿ.
ಅದಕ್ಕೋಸ್ಕರ ನಾನಿಲ್ಲಿ ವೆಟ್ ಆ್ಯಂಡ್ ವೈಲ್ಡ್ ಅವ್ರದ್ದು I palette ತಗೊಂಡಿದ್ದೀನಿ. ಇದರ ರಿವ್ಯೂ ಶೇರ್ ಮಾಡಿದ್ದೀನಿ.
ಆಲ್ರೆಡಿ ನಾನು ಐಬ್ರೋಸ್ ಮಾಡಿದ್ದೀನಿ, ಹೆವಿ ಕಾಣ್ತಿರ್ಬೋದು ಓವರ್ ಆದಾಗೆ. ಸೊ ನಾನು ಯಾಕೆ ಹೀಗೆ ಮಾಡಿದೆ ಅಂದರೆ ಆಲ್ರೆಡಿ ನಂದು ಅದು ಶೇಪ್ ಕೊಡದೇ ಇರೋ ಕಾರಣ ಇಲ್ಲೆಲ್ಲ ಇತ್ತಲ್ವ, ಸೊ ಅದನ್ನ ಮೇಕಪ್ ಮಾಡೋದಕ್ಕೆ ನಾನು ಆ ಥರ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಅದನ್ನ ಕನ್ಸೀಲರ್ ಹಾಕಿ ನಾನು ಸೆಟ್ ಮಾಡ್ತೀನಿ, ಆವಾಗ ಅದು ನಾರ್ಮಲಾಗಿ ಕಾಣುತ್ತೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಕನ್ಸೀಲರ್ ಹಚ್ತಾ ಇದ್ದೀನಿ. ಸ್ಪಾಟ್ಸ್ ಇದೆ ಆ್ಯಂಡ್ ಡಾರ್ಕ್ ಸರ್ಕಲ್ಸ್ ಇದೆ ಆ್ಯಂಡ್ ಐಬ್ರೋಸ್ ಎಲ್ಲ ಶೇಪ್ ಕೊಡೋದಕ್ಕೆ ಹಚ್ತಾ ಈ ಥರ ಕನ್ಸೀಲರ್ ಹಚ್ಚಿ ನೆಕ್ಸ್ಟ್ ಅದನ್ನ ನೀವು ಬ್ಲೆಂಡ್ ಮಾಡಬೇಕು.
ಇಲ್ಲಿ ನೋಡ್ಬೋದು ನಾವು ಯಾವ ಥರ ಹಚ್ಚಿದ್ದೀನಿ ಅಂಥೇಳಿ. ಐಬ್ರೋ ಸುತ್ತ ನಾನು ಈ ಥರ ಹಾಕಿದ್ದೀನಿ and dark circle and dark ಸ್ಪಾಟ್ಸ್ಗೆ already ಹಚ್ಚಿ ನಾನು ಬ್ಲೆಂಡ್ ಮಾಡಿದ್ದೀನಿ. ಈ ಥರ ಹಚ್ಚೋದ್ರಿಂದ ಐಬ್ರೋ ಕೂಡ ಒಂಥರ ಎನ್ಹ್ಯಾನ್ಸ್ ಆಗಿ ಸ್ವಲ್ಪ ಶೇಪ್ ಆಗಿ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನಿಲ್ಲಿ ಶುಗರ್ ಫೌಂಡೇಶನ್ ಯೂಸ್ ಮಾಡಿ ಆಲ್ ಓವರ್ ಫೇಸಿಗೆ ಹಚ್ಚಿ ಚೆನ್ನಾಗಿ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಇದು ಒಂಥರ ಲಾಂಗ್ ಲಾಸ್ಟಿಂಗ್ ಫೌಂಡೇಶನ್ ಆಗಿರೋದ್ರಿಂದ ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ವಿಸ್ ಬ್ಯೂಟಿ ಅವ್ರದ್ದು ಪರ್ಲ್ ಇಲ್ಯುಮಿನೇಟರ್ನ ತಗೊಂಡು ಫುಲ್ ಫೇಸಿಗೆ ಹಚ್ತಾ ಇದ್ದೆ. ಒಂಥರ ಡ್ಯೂಯಿ ಲುಕ್ ಕೊಡುತ್ತೆ. ಫೌಂಡೇಶನ್ ಜೊತೆ ಮಿಕ್ಸ್ ಮಾಡಿನೂ ಹಚ್ಬೋದು, ಆದರೆ ನಾನು ಸ್ಟಿಕ್ ಫೌಂಡೇಶನ್ ಯೂಸ್ ಮಾಡೋದ್ರಿಂದ ಇದನ್ನು ಅದರ ಮೇಲೆ ಹಚ್ಚಿ ಬ್ಲೆಂಡ್ ಮಾಡ್ತಾ ಇದ್ದೀನಿ.
ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ, ಮೇಬಲಿನ್ ಫಿಟ್ ಮೀ ಅವರದ್ದು.
ಇಲ್ಲಿ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡೋ ಬದಲು ಲೂಸ್ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. Compact powder and loose powder difference ಏನು, ಯಾಕೆ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಟ್ಯುಟೋರಿಯಲ್ ಆದಷ್ಟು ಬೇಗ ಶೇರ್ ಮಾಡ್ತೀನಿ ಗೈಸ್.
ಡಸ್ಟ್ ಮಾಡಿ ಎಕ್ಸಸ್ ಏನೆಲ್ಲ ಇದೆ ಅದನ್ನೆಲ್ಲ ನಾನು ರಿಮೂವ್ ಮಾಡಿದರೆ ಆಗೋಯ್ತು.
ಸೊ ಬೇಸ್ ಮೇಕಪ್ ಆದಮೇಲೆ ನೆಕ್ಸ್ಟ್ ಕಾಂಟೋರಿಂಗ್.
ಕಾಂಟೋರ್ ತುಂಬ ಚೆನ್ನಾಗಿ ಟೈಮ್ ತಗೊಂಡು ಮಾಡಿ, ಸೊ ಫೇಸಿಗೆ ಒಂದು ಒಳ್ಳೆ ಸ್ಟ್ರಕ್ಚರ್ ಕಾಣುತ್ತೆ.
ಫೋರ್ಹೆಡ್ಡಲ್ಲಿ, ನೋಸ್ ಮೇಲೆ ಆ್ಯಂಡ್ ಜಾ ಲೈನ್ ಇಲ್ಲೆಲ್ಲ ಕಾಂಟೋರ್ ಮಾಡಿ.
ಪೀಚ್ ಕಲರ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಇವಾಗ ಬ್ಲಷ್ ಹಚ್ತಾ ಇದ್ದೀನಿ ನಾನು. ಹೇಗೆ ಹಚ್ಚೋದು, ಯಾಕೆ ಹಚ್ಚಬೇಕು, ಇದರೆಲ್ಲದರ ಬಗ್ಗೆ ಟ್ಯುಟೋರಿಯಲ್ ಶೇರ್ ಮಾಡ್ತೀನಿ.
ನಿಮ್ಮ ಹತ್ರ ಯಾವ ಹೈಲೈಟರ್ ಇದೆ ಆ ಹೈಲೈಟರ್ ಯೂಸ್ ಮಾಡಿ. ಆಲ್ರೆಡಿ ಹೈಲೈಟರ್ಸ್ ಬಗ್ಗೆ ಬಿಲೋ 500 ಯಾವುದೆಲ್ಲ ಚೆನ್ನಾಗಿದೆ ಹೈಲೈಟರ್ ಅಂಥೇಳಿ ಆಲ್ರೆಡಿ ಚಾನಲಲ್ಲಿ ವಿಡಿಯೋ ಮಾಡಿದ್ದೀನಿ, ನೋಡಿರ್ಬೋದು ನೀವು.
ಇವಾಗ ಎಲ್ಲ ನಮ್ಮದು ಅಪ್ಲೈ ಮಾಡಾದಮೇಲೆ ಲಾಸ್ಟಿಗೆ ನಾನು ಸೆಟ್ಟಿಂಗ್ ಸ್ಪ್ರೇ ಹಾಕ್ತಾ ಇದ್ದೀನಿ ಫೇಸಿಗೆ.
ಸೆಟ್ಟಿಂಗ್ ಸ್ಪ್ರೇ ಅಪ್ಲೈ ಮಾಡಿ ಆದಮೇಲೆ ಇವಾಗ ಎಗೇನ್ ನಾನು ಮೇಬಲಿನ್ ಮಾಸ್ಟರ್ ಕ್ರೋಮ್ ಅವರದ್ದು ಹೈಲೈಟರಿಂದ ಎಗೇನ್ ಹೈಲೈಟ್ ಮಾಡ್ತಾ ಇದ್ದೀನಿ.
ಹೈಲೈಟರ್ಸ್ ತುಂಬಾ ಚೆನ್ನಾಗಿ ಕಾಣುತ್ತೆ ಗೈಸ್. ಸ್ಟೇಜ್ ಮೇಲೆ ಲೈಟ್ ಎಲ್ಲ ಫೋಕಸ್ ಆಗುತ್ತಲ್ವಾ.
ಹೈಲೈಟಿಂಗ್ ಆದಮೇಲೆ ಎಗೇನ್ ಸ್ವಲ್ಪ ಬ್ಲಷ್ ಕೂಡ ಅಪ್ಲೈ ಮಾಡ್ತೀನಿ. ಈ ಬ್ಲಷ್ ಹೈಲೈಟರ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಬ್ರೈಡ್ಸ್ ಮೇಲೆ. ಹಾಗಂತೇಳಿ ಓವರಾಗಿ ಆಗಬಾರ್ದು, ಸ್ವಲ್ಪ ನ್ಯಾಚುರಲ್ ಲುಕ್ ಜೊತೆ ಮ್ಯಾಚ್ ಆಗಬೇಕು.
ಇಲ್ಲಿ ನಾನು ರೆಡ್ ಕಲರ್ ಲಿಪ್ಸ್ಟಿಕ್ ಚೂಸ್ ಮಾಡಿದ್ದೀನಿ.
ಸೊ ಇದು ಸ್ವಲ್ಪ ಡಾರ್ಕ್ ಅನಿಸಿದ್ರೆ ಅದರ ಮೇಲೆ ನೀವು ನೆಕ್ಸ್ಟ್ ಮಿಕ್ಸ್ ಮಾಡಿ ಸ್ವಲ್ಪ ಗ್ಲಾಸಿ ಲುಕ್ ಮಾಡ್ಬೋದು. ಇದು ಕೂಡ ಲ್ಯಾಕ್ಮೆ ಅವರದ್ದೇ ಅಬ್ಸಲ್ಯೂಟ್ ಗ್ಲಾಸ್. ಇದು ಸ್ವಲ್ಪ ಗ್ಲಾಸಿ ಲಿಪ್ಸ್ಟಿಕ್ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಬ್ರೈಡ್ಸಿಗೆ. ಎಸ್, ನಮ್ಮದು ಮೇಕಪ್ ಎಲ್ಲ ಆಗೋಗಿದೆ. ನೆಕ್ಸ್ಟ್ ಔಟ್ಫಿಟ್ ಹಾಕ್ಕೊಂಡು ಬಂದು ನೆಕ್ಸ್ಟ್ ಅದಕ್ಕೆ ಯಾವುದೆಲ್ಲ ಬೇಕಾಗತ್ತೆ ಜ್ಯುವೆಲರೀಸ್ ಆ್ಯಂಡ್ ಆರ್ನಮೆಂಟ್ಸ್ನ ಹಾಕ್ಕೊಳ್ಳೋಣ.
ನೆಕ್ಸ್ಟ್ ನಾನು ನಿಮ್ಮ ಜೊತೆ ಕೆಲವೊಂದು ಹ್ಯಾಕ್ಸ್ ಶೇರ್ ಮಾಡ್ತೀನಿ ಗೈಸ್. ಅಂದರೆ ಇವಾಗ ಬ್ರೈಡ್ಸ್ ಆಗಿರ್ಬೋದು, ಇಲ್ಲ ನಾವೇ ಆಗಿರ್ಬೋದು, ಯಾವುದಾದ್ರೂ ಫಂಕ್ಷನ್ ಹೋಗಬೇಕಾದ್ರೆ ಕೆಲವೊಂದು ಏನಾದರೂ ತಪ್ಪೆಲ್ಲ ಆಗತ್ತೆ, ಅಥವಾ ಅದು ನೀವು ಆ ವಿಡಿಯೋದಲ್ಲೇ ನೋಡ್ಬೋದು. ಸೊ ಅದನ್ನೆಲ್ಲ ನಾವು ಯಾವ ಥರ ಸರಿ ಮಾಡ್ಬೋದು ಅಥವಾ ಯಾವ ಥರ ಕ್ವಿಕ್ಕಾಗಿ ನಾವು ಈ ಥರ ರೆಡಿ ಆಗ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ. So stay tune guys.
ನೀವು ನನ್ನನ್ನು ರೆಗ್ಯುಲರ್ ಆಗಿ ವಿಡಿಯೋಸ್ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಿರ್ಬೋದು, ಈ ಬ್ಲೌಸ್ ಆ್ಯಂಡ್ ನಾನು ಗ್ರೀನ್ ಕಲರ್ ಜ್ಯುವೆಲರಿ ಏನು ಹಾಕಿದ್ದೀನಿ ಅದು ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿರೋದು. ರಿವ್ಯೂಸ್ ಬೇಕಾದರೆ ಆಲ್ರೆಡಿ ಚಾನಲಲ್ಲಿ ಕೊಟ್ಟಿದ್ದೀನಿ. ಇವಾಗ ನೀವು ಫೈನಲ್ I look ನೋಡ್ಬೋದು with false lashes and glitters.
Okay guys, ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪಕ್ಕದಲ್ಲಿ ಎರಡು ವಿಡಿಯೋಸ್ ಕಾಣ್ತಾ ಇದೆ ಅಲ್ವಾ, ಅದರ ಮೇಲೆ ಟ್ಯಾಪ್ ಮಾಡಿ ಅದನ್ನು ನೋಡಿ.